ಬಿಡೆ ಚೆಲುವಕ್ಕ, ಊರಲ್ಲಿ ಮಂದಿ ನೋಡ್ದವ್ರು ಇದೇನೋ ಡಾಕ್ಟರ್ ಮನೆಗೆ ಎಳ್ಕೊಂಡು ಹೋಯ್ತವ್ರೆ ಅಂತಾರೆ. ಬಿಡಕ್ಕ ಬಿಡು. ಅಕ್ಕ ಪಕ್ಕ ಅಂದಿ ಅಂದ್ರ ಲೌಡಿ ಮುಂಡೆ ಒದ್ದಿ ಬರಕ್ ಹಾಕ್ಬಿಡ್ತೀನಿ. ಹಾ, ನೋಡಕ್ಕ ಮೆತ್ಗವಳೆ ಅನ್ಕಂಡ್ರ ಜೋಳದ ರೊಟ್ಟಿ ತಿಂದು ಬೆಳ್ದಿರ ಮೈ ಇದು, ಯಾವುದೇ ಕಾರಣಕ್ಕೂ ಮೆತ್ಕಿರಕ್ಕಿಲ್ಲ. ನಡಿ, ನಿನಗೆ ಮಾಡ್ತೀನಿ ಒಂಚೂರು. ಹಾ, ಎಲ್ಲಿ ಓಡಿಸ್ಬೇಕು ಅಲ್ಲ ಓಡಿಸ್ತೀನಿ. ಏ ಲಕ್ಷ್ಮಿ, ಇಲ್ಲ ಭಾಗ್ಯ, ನೀವಿಬ್ರಾಗ ನೀವು ಮೂರು ಜನದಾಗ ಯಾರು ಇವಳು ಹಿಡ್ಕರಿ. ಜುಟ್ಟ ಸರಿಯಾಗಿ ಎಳ್ದಿಡ್ಕೊಳ್ರಿ, ಬುಡ ಗಿಡಕ್ಕೆ ಹೋಗ್ಬೇಡ್ರಿ, ಏಕ ಎಳ್ಕೊಂಡು ಹೋಗ್ಬೇಕು. ಈ ವಯ್ಯನ್ ನಾನು ಎಳ್ಕೊಂಬತ್ತೀನಿ, ನಡೀರಿ. ಇದ್ಯಾಕ್ರೆ ಆ ಕಡೆ ತಿರ್ಕಂದ್ರಿ ಹಿಂಗಂತ ತಕ್ಷಣ ಏನು ಆಗಕ್ಕಿಲ್ಲ. ಹಾ, ಜುಟ್ಟ ಹಿಡ್ಕಂದ್ರಿ ಎಳ್ಕೊಂಬರ್ರಿ. ನಾನು ಇವನಿ ಗೌಡ್ರ ಮನೆ ತಕೋಮ. ಹಾ, ಇವಾಗ ಗೌಡ್ರು ಒಟ್ಟಿ ತಕ್ಕಿರ್ತಾರ, ನ್ಯಾಯ ಪಂಚಾಯತಿ ಹತ್ರ ಹೇಳಿ ಮಾಡಿಸಿ ಮಾಡ್ಸುಮಂತ ಪಂಚಾಯತಿಯ. ನಡೀರಿ, ಸಾವ್ಕಾರ ಮನೆ ಹತ್ರ ಹೋಮ. ಆ ಚಿಕ್ಕ ಸಾವ್ಕಾರ ಮನೆ ಹತ್ರ ಇದು ದೊಡ್ಡ ಸಾವ್ಕಾರ ಮನೆ ಹತ್ರ ಹೋಮ, ಅವರ ಹೇಳ್ತಾರ. ಅಯ್ಯೋ, ಅದು ಹಂಗಲ್ಲ ಕನಕ, ನಾವೇನಾರು ಹಿಡ್ಕೊಂಡಿವಿ ಜುಟ್ಟ ಅಂದ್ಬಿಟ್ಟು ಆಮ್ಯಾಗ ನಮ್ಮ ಮೇಲೆ ಏನಾರು ಸೇಡ್ ತೀರ್ಸ್ಕಂದ್ರ ಏ ನಾನು ಹಿಡ್ಕಿಡ್ಕೊಳಕಿಲ್ಲ. ಹಾ, ನೀನು ಹಿಡ್ಕೊಂಬವ್ವ ತಾಯಿ. ನಿಮ್ಗೆ ಚೆಲ್ವನ್ ಮಮ್ಮಾಗ ನಂಬಿಕೆ ಐತಿ ಅಂದ್ರೆ ಹಿಡ್ಕೊಳ್ರಿ, ಬೇಸ್ ಹಿಡ್ಕೊಂಬರ್ರಿ. ಇವ ಇವನ್ನ ನಾನು ಎಳ್ಕೊಂಬತ್ತೀನಿ, ಇವಳು ನಿಲ್ಕೊಳ್ರಿ. ದ ಕೊದರ್ ದಿಮ್ಮಿ ಓಡ್ಗಿಡ್ಬಿಟ್ಟಳು. ಇಲ್ಲ ಎಲ್ದೇರು ಪರವಾಗಿಲ್ಲ, ಮಧ್ಯಕ್ಕ ನಿಲ್ಸ್ಕೊಳ್ರಿ. ಓಡ್ಗಿಡೋಗ್ಬಿಟ್ಟಳು ದ ಕೊದರ್ ದಿಮ್ಮಿ ಇವಳು.
ಮಧ್ಯಕ್ ಬೇಕಾ ನಿಲ್ಸಕ? ಅದ್ ಹೆಂಗ್ ಹೊಡೈತಲ್ಲ ನಾನು ನೋಡ್ತೀನಿ. ನಡ ನಡನ ಬಿಚ್ಚಾಕತ್ತ ನಮ್ಮ ಹತ್ರಗ ಈ ತರ ಆಟಗಳು ನಡೆಯಕ್ಕಿಲ್ಲ. ಮಧ್ಯಕ್ ಕರ್ಕೊಂಡ್ ಐತಿ ಬರ್ರಿ, ಮಧ್ಯಕ್ ನಿಲ್ಸ್ಕೊಂತೀನಿ. ಬೇಕಾದ್ರೆ ಅಲ್ಲಿ ಕರ್ಕೊಂಡ್ ಹೋದ್ಮ್ಯಾಗ ಹೆಂಗಾರ್ ಬಡಿಯೋರಂತೆ. ಸರಿ, ಕರ್ಕೊಂತೀವಿ.
ಎದಳಮ್ಮಿ ಮ್ಯಾಕ್ಕ, ಅವ್ರ ಮಧ್ಯಕ್ಕೆ ಹೋಗಮ್ಮಿ, ಅವ್ರು ಕರ್ಕೊಂಡು ಹೋಗ್ತಾರ. ಇವ ಇವ್ ನಾನು ಎಳ್ಕೊಂಬತ್ತೀನಿ, ಎದ್ದೇಳ ನೀನುವೆ. ಹಾ, ಏ ಸುಬ್ರಹ್ಮಣ್ಯ, ಎದ್ದೇಳು ಮ್ಯಾಕ್ಕ. ಕತ್ತಂಪಟ್ಟಿ ಹಿಡ್ಕೊಂಡು ಏಕ ತರದರನ್ನ ಎಳ್ಕೊಂಡು ಹೋಗ್ಬಿಟ್ಟನು, ಎದ್ದು ಬಾ. ಹಾ, ಅಲ್ಲೋದ್ಮ್ಯಾಗ ಎಳೆಯೋದೈತಿ ನಿಮ್ನ ಇಬ್ರಿಗೂ. ಹುಟ್ಲಿ ಅನಿಸ್ತೀನಿ, ನ್ಯಾಯಕ್ಕೆ ಹಾಕ್ಸಿ ನಡೀರಿ. ಹಾ, ಇಷ್ಟೊತ್ತು ಕಾಲ ಅಟ್ಟಿ ತಕ್ಕಿರ್ತಾರ ದೊಡ್ಡ ಸ ಇವರು ದೊಡ್ಡ ಸಾವ್ಕಾರರು. ನಡಿ, ಅಲ್ಲ ಮಾತಾಡಿಸ್ತೀನಿ. ಬೊಡ್ಡ ಇಂದ ನೀನು ಚಿಕ್ಕನಿಂಗ ಇರ್ತಾನ, ಅಲ್ಲೇ ಮಾತಾಡ್ಸಿ ಆಮ್ಯಾಗ ನ್ಯಾಯಕ್ಕೆ ಹಾಕಿಸ್ತೀನಿ, ಟಮಟೆ ಸಾರಿಸ್ತೀನಿ ನ್ಯಾಯಕ್ಕೆ ಹಾಕ್ಸದ್ನ. ನಡಿ, ಬುಡ್ ಗಿಡ ಎಣ್ಣಲ್ಲ ನಾನು. ಇವತ್ತು ನನ್ಗಾಗಿರೋ ಅವಮಾನಕ್ಕ ನಿಮಗೆ ಮಾಡ್ತೀನಿ ಬರ್ರಿ. ಏ ಬಾರಕೈತಕ್ಕ. ಹಾ ಡಾಕ್ಟ್ರಮ್ಮ, ಬಾ ಮಧ್ಯಕ್ಕ. ನೀನು ಮಿಟುಕಾಡಿ ಇದ್ದಂಗ ಸೈಡಾಗಿದ್ರೆ ಹಂಗ ಒಂದು ನುಸ್ಲುಕೊಂಡು ಹೋಗ್ಬಿಡ್ತೀನಿ ನೀನು. ಬಾ, ಅದೇನೋ ಅಂತಾರಲ್ಲ, ಮಾಡೋದೆಲ್ಲ ಅನಾಚಾರ ಕೆಲಸ, ಮನೆ ಮುಂದೆ ಬೃಂದಾವನ ಅಂತೇಳಿ, ಹಂಗಾಯ್ತು ನಿನ್ ಕತೆ. ಬಾ, ಕರ್ಕ ನಡೀರೆ, ಕರ್ಕ ನಡೀರೆ. ಹಾ, ಫಸ್ಟು ನ್ಯಾಯಕ್ಕ ಅವ್ರು ಕೇಳ್ತೀನಿ, ನ್ಯಾಯಕ್ಕೆ ಹಾಕ್ಸ್ರಿ ಫಸ್ಟು ಅಂತೇಳಿ. ಆಮ್ಯಾಗ ಟಮ್ಸ್ಟೇ ಸಾರಿಸ್ತೀನಿ. ಆಮ್ಯಾಗ ನ್ಯಾಯದಲ್ಲಿ ಹಿಡ್ಕೊಂಡು ಇಬ್ರಿಗೂ ಏರಿಕ್ಕದು, ಸುಮ್ಮನೆ ಬಿಡ್ಗಡೋಳಲ್ಲ ನಾನು. ಹಾ, ನನ್ನಂದ್ರೆ ಏನು ಅನ್ಕೊಂಬಿಟ್ರಳು ಚೆಲ್ವೆ ಅಮ್ಮ ಅಂದ್ರೆ ಅನ್ಕೊಂಬಿಟ್ರ. ಹಾ, ಇವಯ್ಯ ನನ್ನ ಇದಕ್ಕ ನನ್ನ ಜ ಮದುವೆ ಆಗ್ಬಿಟ್ಟು ನನಗ ಮೋಸ ಮಾಡ್ತಾನಂದ್ರೆ ಇವಯ್ಯ ಇವನ್ಗೈತಿ ಸುಬ್ರಹ್ಮಣ್ಯ ಅಂತ. ಸುಬ್ರಹ್ಮಣ್ಯ, ನಿನ್ ಮುಸುಡಿಗೆ ಅಷ್ಟ ಹಾಕ ಸೋಡಾ ಬುಡ್ಡಿ ನನ್ನ ಮಗನ ಕಣ್ಣ ಕಾಣ್ಸಕ್ಕಿಲ್ಲ ಕನ್ನಡಕ ತಗದ್ರ ನೀ ಸುಬ್ರಹ್ಮಣ್ಯ. ನಡಿ ನಡಿ, ಮಾಡ್ತೀನಿ. ಯಾವ ಡಾಕ್ಟರ್ ಸೀಮೆ ಡಾಕ್ಟರ್ ನೀನು ಮನ್ನಡಿ. ಏ ಭಾಗ್ಯ, ನಾವು ಮುಂದೆ ಇವಿ ಅನ್ಬಿಟ್ಟು ಎದ್ಬಿಡ್ತಾಳೆ ಇವಳು. ಬಾರಿ ಒಳ್ಳೆಯಾಕಿ ಎಲ್ಲ ಇವಳು. ಹಿಡ್ಕೊಂಬಾ, ಸರಿಯಾಗಿ ಬಡ್ಸೂರ ಸರಿ ಹೋಗುತ್ತ ಬಡಿದ್ರ ಅವರು. ಬಾ ಬಾ, ನಡಿಯಯ್ಯ ನಡಿ ಸುಬ್ರಹ್ಮಣಿ ನಡಿ. ನಿನ್ನ ನೀರವ್ ಜುಟ್ನು ತರ್ದಿ ಕೈಯಾಗ ಕೊಡ್ತೀನಿ ನಡಿ. ನೀನು ಹೊಲ್ದಾಗ ಕೆಲಸ ಮಾಡ್ಬೇಕು, ಅಲ್ಲ ಚಿಂಡ್ರಿಸ್ತೀನಿ ನೀನು, ಅಲ್ಲಿ ಮುರಿತೀನಿ ನನ್ನ ಮಗನ. ನಂತವಿಲ್ದರದ ಅವಳ್ತವೇನು ನೋಡಿ ನೀನು. ಹಾ, ಮೂರೊತ್ತು ಅಳ್ತಕ್ ಹೋಯ್ತೀಯ ನೀನು. ನಡಿ ನಡಿ, ನಾಚ್ಕಿಲ್ದವನ ನಿನಗೆ ಮಾಡ್ತೀನಿ ಒಂಚೂರು. ಕುತ್ಕೊಳ್ರಿ ಇಬ್ರು ಕೆಳಕ್ ಕುತ್ಕೊಳ್ರಿ, ಇಲ್ಲ ಅಂದ್ರೆ ಏರಿಕ್ ಬಿಡ್ತೀನಿ. ಕುಂದ್ರುರಿ ಕೆಳಕ. ಹಾ, ಗೌಡ್ರು ಬರೋವರೆಗೂ ಕುಂದ್ರುರಿ, ಸಾವ್ಕಾರ ಬರ್ತಾರೆ ಇನ್ನೇನೋ. ಕುಂದ್ರುರಿ. ಹಾ, ಕುಂದ್ರುರ ಕುಂದ್ರುರಿ. ಗೌಡ್ರ ಸಾವ್ಕಾರೇ ಸಾವ್ಕಾರೇ ಬರ್ರಿ ಒಂಚೂರು ಹೊರಕ.
ಅಯ್ಯಯ್ಯೋ, ನೀನೇನಮ್ಮ? ಹಾ, ಡಾಕ್ಟ್ರಪ್ಪನ ಹಿಂಗೆ ರೋಡಾಗ ಹಿಂಗ್ ಕುಂದ್ರಿಸಿದಿ ಜುಟ್ಟ ಹಿಡ್ಕೊಂಡು ಏನ್ ಮಾಡೋಣ? ಹಾ, ಏನ್ ಮಾಡೋರ? ಈ ಕಡೆ ನೋಡಿದ್ರೆ ಅರ್ಚನಮ್ಮನ್ ಕುಂದ್ರಿಸಿದಿ, ಈ ಕಡೆ ನೋಡಿದ್ರೆ ಸುಬ್ರಹ್ಮಣ್ಯಪ್ಪನ್ ಕುಂದ್ರಿಸಿದಿ, ಏನಾಯ್ತಮ್ಮ?
ನಂಗ ನ್ಯಾಯ ಬೇಕು ಸಾವ್ಕಾರ, ನಂಗ ನ್ಯಾಯ ಬೇಕು. ಅದಕ್ಕೆ ನಿಮ್ಮಟ್ಟಿ ಹತ್ರಕ್ಕ ಬಂದೀನಿ, ನಂಗೆ ನ್ಯಾಯ ಕೊಡಿಸ್ಬೇಕಷ್ಟೇ ನೀವು. ಹಾ, ಇವಯ್ಯ ಇವಳ ಜೊತೆಗ ಚಕ್ಕಂದ ಆಡ್ಕೊಂಡ್ ಕೂತಾನ. ಹಾ, ನಾವು ಹೋದ್ ಸರಿ ಆಗ್ಲಿ ಒಂದು ಹದಿನೈದು ದಿನದ ಹಿಂದೆನೆ ಕಾಣಿಸ್ಕೊಂಡಿದ್ದ. ನಾನು ಬಿಡು ಎಲ್ಲ ಇದು ಸುಂದರ ಬಂದು ಹೇಳಿದ ನನ್ಗೆ, ಹೆಂಗ್ ಮಾಡ್ತಾವ್ರ ಬಿಡ್ತಾವ್ರೆ ಅಂತೇಳಿ. ನಾನು ಬಿಡು ಏನೋ ಹುಡುಗ ಚಿಕ್ಕ ಹುಡುಗ ನಂಗೆ ಆಡಿರ್ಬೇಕು, ಏ, ಸ್ವಲ್ಪ ಎಲ್ಲ ಮಾತಾಡೋದ್ಕಂಗೆ ಆಗೈತೆ ಅಂದ್ಬಿಟ್ಟು ನಾನು ಏ ಸ- ಸಮಾಧಾನ ಮಾಡ್ಕೊಂಡು, ಹಾ ಇದು ನಮ್ಮ ಮನೆ ಕರ್ಕೊಂಡೋಗಿ ಇರಿಸ್ಕೊಂಡು ಅವ್ಳ ರೊಟ್ಟಿ ತಕೋ ಹೋಗ್ಬೇಡ ಇನ್ನು ಮುಂದೆ ಹಂಗ ಹಿಂಗ ಅಂತ ಹೇಳಿ ಮಾಡೀನಿ. ಇವಳನ್ನ ಕರ್ಕೊಂಡೋಗಿ ನಮ್ಮ ಹೊಲ್ದ ಹತ್ರ ಅಲ್ಲಿ ಪೆಟ್ಟಿಗೆದು ಇದೈತಲ್ಲ, ಇದ್ರದ್ದು ಕಟ್ಗೆದು ಮ- ಮನೆ ಥರ ಮಾಡ್ಕೊಂಡಿದ್ವಲ್ಲ ಕುತ್ಕೊಳಕ ಮಾಡಕ ಅಂತೇಳಿ, ಹಾ ಏನಾರು ಆ, ಬರ್ತಾವ ಸತ ಸಿರ್ಕ್ಲು ಮ್ಯಾಗ ಮಲ್ಕಮ್ಮ ಅಂತೇಳಿ ಅಂತ ತಕ ಹೋಗಿ ಇವಳನ್ನ ಕರ್ಕೊಂಡೋಗಿ ಚಕ್ಕಂದ ಆಡ್ತಾವನಲ್ಲ, ಇವನ್ಗೆ ಏಟೈತಿ ಇವ ಹಿಂಗ ಅವಳನ್ನ ಅಕ್ರಮ ಸಂಬಂಧವಾಗಿ ಇಟ್ಕೊಂಡವನ. ನಂಗೆ ಗೊತ್ತಿಲ್ಲ, ನಂಗೆ ನ್ಯಾಯ ಬೇಕು ಸೌಕರ್ಯ, ನಂಗೆ ನ್ಯಾಯ ಬೇಕು.
ಅಲ್ಲ ಕಣಮ್ಮ, ನ್ಯಾಯ ಬೇಕು ಅನ್ನೋಳು ಪಂಚಾಯತಿಗೆ ಹಾಕಿಸ್ಬೇಕು. ನೀನ್ ಬಂದ್ಬಿಟ್ಟು ನ್ಯಾಯ ಬೇಕು ನ್ಯಾಯ ಬೇಕು ಅಂದ್ರೆ ಅಟ್ಟಿತಕ ಓ ನಾನ್ ಕೊಡ್ಲೇನಾ? ಊರ್ ಮಂದಿ ನನ್ಗೆ ಉಗುಳ್ತಾರ. ನಮ್ಮ ಅನುಮತಿ ಇಲ್ದಂಗ ಎಲ್ಲರ ಅನುಮತಿ ಇಲ್ದಂಗ ನೀನು ಒಬ್ಬ ಕೊಟ್ಬಿಟ್ಟಲ್ಲ ಸಾವ್ಕಾರಪ್ಪ, ಇನ್ಮ್ಯಾಗ ನೀನೇ ಮಾಡ್ಕೊಂಬಿಡು ಹಂಗ ಹಿಂಗ ಅಂತಾರ. ಊರ್ ಜನದ್ದು ಅನುಮತಿ ಬೇಕು. ಆ ಊರ್ ಜನದ್ದು ಕೇಳ್ದಂಗ ಬಿಡ್ದಂಗ ಅದ್ ಹೆಂಗ್ ಕೊಟ್ಬಿಡ್ತಾ ಇರ್ತಾರಮ್ಮ?
ಅದೇ ಸೌಕರ್ಯ, ಹಾಂ ಒಂದು ಸಾವಿರ ಕೊಡ್ತೀನಿ, ಆ ಟಮಟೆ ಬ ಸಾರಿಸ್ರಿ. ಹಾಂ, ಯಾವ ಸಾರಿಸ್ತಾರ ಸಾರ್ತಾರ ಇದ್ರವ್ರು ಕರ್ಸ್ಬಿಟ್ಟು ಸಾರಿಸ್ರಿ. ಹಾಂ, ನಂಗೆ ಗೊತ್ತಿಲ್ಲ, ನಂಗೆ ನ್ಯಾಯ ಸಿಗ್ಬೇಕಂದ್ರೆ ಸಿಗ್ಬೇಕು. ಇವತ್ತು ಇವ್ರಿಬ್ರು ಬಿಡಕ್ಕಿಲ್ಲ, ಮನೆ ಕರ್ಕೊಂಡು ಕೊಡಾಕ್ತೀನಿ, ಸುಮ್ಗಿಮ್ಗೆ ಬಿಡಕ್ಕಿಲ್ಲ. ರೋಡಾಗೆ ಏಕ ಎಳ್ಕೊಂಡೋಗಿ ಮನೆ ಒಳಗೆ ಕೊಡಾಕ್ತೀನಿ. ನಮ್ಗೆ ಅಷ್ಟೊಳಗೆ ಸಾರಿಸ್ಬಿಟ್ಟು ಸುದ್ದಿ ಕೊಡ್ರಿ ಎಲ್ಲಾರು ಸೇರವ್ರ ಅಂತೇಳಿ. ನನ್ಗೆ ನ್ಯಾಯ ಬೇಕಂದ್ರೆ ಬೇಕು. ನಾನು ಇಷ್ಟು ದಿನ ಈ ವಯ್ಯ ಏನಂತ ಗೊತ್ತಾ ಸೌಕರ್ರೆ? ಹಾಂ, ನನ್ನನ್ನು ಸಾಯಿಸ್ಬಿಟ್ಟು ಆ ಮನೆಯಾಗ ಇವಳ್ಗ ಎಲ್ಲನೂ ಬರ್ಕೊಡ್ತಾನಂತ. ಈ ಲೌಡಿ ಮುಂಡೆ ಏನು ಕೇಳ್ತಾಳ ಒಡವೆಯ? ಹಾಂ, ಅವನು ಮಾ ಅವಳಿಗೆ ಮಾಡಿಸ್ಕೊಟ್ಟಿದ್ಯಲ್ಲ, ನನಗೂ ಮಾಡಿಸ್ಕೊಡಿ. ಇವಳೆ ನೆಂಟ್ರ ಇವಳು ಮಾಡಿಸ್ಕೊಡಕ್ಕ? ಈ ಲೌಡಿ ಮುಂಡೆ ಹೆಂಗ್ ಕೇಳ್ತಾಳ, ಏನು ಅಧಿಕಾರ ಇಟ್ಕೊಂಡು ಕೇಳ್ತಾಳ ಇವಳು? ನಿಜವಾಗ್ಲು ಡಾಕ್ಟ್ರ ಇವಳು? ಹಾಂ, ಎಲ್ಲಾರ ಹತ್ರ ರೊಕ್ಕ ಕಿತ್ತು ತಿಂದು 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 ನಮ್ಮನೆರದು ತಿಂದು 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 ಹಾಳಾಗೋದ್ಲು ಲೌಡಿ ಮುಂಡೆ. ಅವಳು ಹಾಳಾಗಿಲ್ಲ, ಮುಂದಿನ ಹಾಳು ಮಾಡಿ ಬಿಸಾಕ್ಬಿಟ್ಲು. ಈ ಅಪ್ಪ ನನ್ನ ಹತ್ರ ಎಲ್ಲ ಆಸ್ತಿ ಬರ್ಕೊಂಡು ನನ್ನನ್ನು ಈಚೆಗೆ ಹಾಕ್ಬೇಕು ಅಂತ ಮಾಡೋನಂತ. ನಂಗೆ ನ್ಯಾಯ ಬೇಕಂದ್ರೆ ಬೇಕು ಸೌಕರ್ಯ.
ಅಲ್ಲ ಕಣಪ್ಪ ಡಾಕ್ಟ್ರಪ್ಪ, ಹಾ ನಮ್ಮೂರಾಗ ಯಾವ ಡಾಕ್ಟ್ರು ಇದ್ರಿಲ್ಲ ಮುನ್ಸ್ವಾಮಿ ಬರೋವರೆಗೂ. ನಿಮ್ಮಿಬ್ರು ನೀ ದೇವ್ರು ಅನ್ಕೊಂಡು ಪೂಜೆ ಮಾಡ್ತಾವ್ರೆ. ಈಗ್ಲೂ ಎಷ್ಟೋ ಮಂದಿ ನಿನ್ನ ದೇವ್ರು ಅನ್ಕೊಂಡ್ ಪೂಜೆ ಮಾಡ್ತಾರ. ನಿಮ್ ಮನೆದ ಹಿಂಗ ಆಗೈತಿ ಅಂದ್ರೆ ಮಂದಿ ಆಡ್ಕೊಂಡ್ ನಗ್ಲಕ್ಕ ನಗ್ಲಕ್ ಆಗಕ್ಕಿಲ್ಲೇನ? ಹಾ, ನಿಮ್ ಗೊಟ್ಟಗಾನ ತಿಂತೀರಿ, ಬೇರೆ ಏನಾರು ತಿಂತೀರಿ? ಹಾ, ಈವಮ್ಮ ಈವಮ್ಮ ಈವಮ್ಮಂದು ಆಹಾ ಎಂತ ತಾಯಿಯವ ನೀನು. ಮಗ ನೋಡಿದ್ರ ಊರ್ ಊರು ಹೆಣ್ಮಕ್ಳನ್ನೆಲ್ಲ ಚೆಡ್ಸ್ಕೊಂಬತ್ತಾನ, ಸರಿ ಸರಿಯಾಗಿ ತಿಂದವನ, ಹೆಂಗಸ್ರು ಚೇಡ್ಸ್ ತಿಂದವನ. ಹಾ, ಸರಿ ಸರಿಯಾಗಿ ಒದ್ಗೇನ. ಆದ್ರ ನೀನು ಒಳ್ಳೆ ಅಕ್ಕಿ ಅನ್ಬಿಟ್ಟು ನಾವು ಇರು ಅರ್ಚನಮ್ಮ ಪಾಪ ಒಳ್ಳೆಯವಳು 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 ಅನ್ಬಿಟ್ಟು ಅಂದದ್ಕ ನಿನ್ ಮಗ ನಿನ್ ಬಂಡವಾಳ ಎಲ್ಲ ತೋರ್ಸ್ಬಿಟ್ಟಲ್ಲಮ್ಮ ನೀನು. ಹಾ, ಊರ್ ಮಂದಿ ಆ ಹುಡುಗರು ಯಾವ ತರ ಬರ್ತಾರ ನಿನ್ನ ಹತ್ರಕ್ಕ ಡಾಕ್ಟ್ರು ಅಂತೇಳಿ. ಹಾ, ಇಲ್ಲ ಇವತ್ತು ಯಾವ ಏನ್ ಇಟ್ಕೊಂಡಿದಿ? ಯಾರೀ ಹುಡುಗರು ಇಲ್ಲ ವಯಸ್ಸಾದವ್ರು ಬಂದ್ರೆ ಯಾರು ಇಂಜೆಕ್ಷನ್ ಮಾಡಿಸ್ಕೊಳಕ ಅವ್ರನ್ನ ಇಟ್ಕೊಂಡು ಏನ್ಬಿಟ್ಟು ಜಗಳ ಮಾಡಕ್ಕಿಲ್ಲ ಏನ ನಿನ್ ಹತ್ರ? ಹಾ, ಒಟ್ಗಾನ ತಿಂತಿ, ಬೇರೆ ಏನಾರು ತಿಂತೀಯಮ್ಮ?
ನೀನು ಡಾಕ್ಟ್ರಪ್ಪ ಅಂತ ಡಾಕ್ಟ್ರಪ್ಪ, ನಿನ್ನ ಹತ್ರ ಯಾವಾರು ಹೆಂಗ್ ಹೆಣ್ಮಕ್ಳು ಇಂಜೆಕ್ಷನ್ ಕೊಡ್ಸ್ಕೊಳಕ್ ಬಂದ್ರ ಅವ್ರನ್ನೂ ಬೇಕಾದ್ರೆ ಕೆಟ್ಟ ದೃಷ್ಟಿಲಿ ನೋಡ್ತೀಯಲ್ಲ. ಮನೆ ಆಳ್ ನನ್ ಮಗನ, ನನ್ ಸೊಸೆರೆ ಪಾಪ ಇವತ್ತಾನೆ ಅಂತಿದ್ರು, ಅದ್ ಪಾಪೋ ಆರಾಮಿಲ್ಲ ನಡೀರಿ ಇಂಜೆಕ್ಷನ್ ಕೊಡ್ಸ್ಕೊಂಬರುಮಾ ಅಂತೇಳಿ. ಮುನ್ರ ಮುನಿಯಪ್ಪನ್ ತಕ ಬೇಡ, ಗಂಡಸ್ರು ಹೆಂಗಸ್ರು ಅವಯ್ಯ ತಾತ ನಿನ್ಗ ಅಪ್ಪಿದ್ದಂಗ ಮಾವಿದ್ದಂಗ ಆವ ಇನ್ ಕೈಯಲ್ಲ ಕೊಡ್ಸ್ಕೊಂಬರುಮಾ ಅಂತಿದ್ಮ. ನಿನ್ನ ಮುಖ ನೋಡಿದ್ಮ್ಯಾಗ ಥೂ, ನಿಮ್ದು ಒಂದ್ ಜನ್ಮಗೊಳ. ಯಪ್ಪ ಯಪ್ಪ ಯಪ್ಪ, ಆ ಇಂಥ ಅಕ್ರಮ ಸಂಬಂಧ ಯಾಕ್ ಬೇಕು ನಿಮ್ಗ? ಬೇಸು. ಆ ಈ ಅಮ್ಮ ವಯಸ್ಸಾಗಿರೋ ಇದಾಗ್ಲಿ ಮದ್ವೆ ಆಗಿದ್ರ ಈಗ ಒಂದ್ ಅರ್ಥ ಇತ್ತಿತ್ತು. ಹಾ ಎಡ್ತಿ ಇಟ್ಕೊಂಡು ಇನ್ನೊಬ್ಬಕಿನ ಇಟ್ಕೊಂಡು ಎಲ್ಲ ಅಕ್ರಮ ಸಂಬಂಧ ಮಾಡ್ಕೊಂಡು ನಿನ್ಗೆ ಏಟ ಇರೋದು ದೌಲತ್ತು ನಿನ್ಗ? ಅಯ್ಯೋ ಮನೆ ಆಳ್ ನನ್ ಮಗನ,
ಬಾಯಕ ಎಲೆ ಅಡ್ಕೆ ಹಾಕಿ ಉಗ್ಳೂರಿ, ಬಾಯೊಳಕ ಎಲೆ ಅಡ್ಕೆ ಹಾಕಿ ಉಗ್ಳೂರಿ ಗೌಡ್ರೆ. ಹಾ ಇವು ಇವ್ರಂತೂ ಉದ್ಧಾರ ಆಗಕ್ಕಿಲ್ಲ, ಇವರು ಅಷ್ಟಿಷ್ಟು ಉದ್ಧಾರ ಆಗ ಸೋಳೆ ಮಕ್ಕಳಲ್ಲ. ನಾನು ಕರ್ಕೊಂಬಂದಾಗ್ಲೇ ಐತೆ ಉದ್ಧಾರ ಆಗುವ. ಇನ್ನೊಂದು ವಾರದಲ್ಲಿ ನನ್ನ ಆಸ್ತಿ ಕೇಳಿ ಬರ್ಸ್ಕೊಳಕ್ ಮಾಡಿದ್ದದ್ ಕಣ್ ಸಾವ್ಕಾರ್ರೆ. ನಂಗೆ ಏಟ್ ಹೊಟ್ಟೆ ಉರಿತೈತೆ ಗೊತ್ತೇನ ಈಗ್ಲೂ. ನಂಗೆ ಜೀವ ಪುಕ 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 ಅಂತೈತಿ. ನಾನು ಬಿಡು ಬರ್ಕೊಟ್ಬಿಡು ಮಾ, ನನ್ ಗಂಡಲ್ಲ ಹಾ ನೋಡ್ಕಂತ ಅಂದ್ಬಿಟ್ಟು ನಾನು ಅಷ್ಟು ಆಸೆಯಿಂದ ಬರ್ಕೊಡಕ್ ಹೋದ್ರ ಇವನೇನಂತನ ಗೊತ್ತೇನ ಇವತ್ತು. ಆ ಲಕ್ಷ್ಮಿ ಭಾಗ್ಯ ಎಲ್ಲರೂ ನಿಂತವ್ರ ಕೇಳಪ್ಪ ಹೆಂಗಂತಿದ ಅಂತ ಹೇಳಿ ಕೇಳಿ ಸಾವ್ಕಾರ್ರೆ. ಆ ನಾನು ನೀ ಸ ಇದು ಮನೆಯಿಂದ ಹೊರಗೆ ಹಾಕ್ತಾನಂತ, ಆಕಿನ ಕಟ್ಕೊಂಡು ಮನೆ ಒಳಗೆ ಇಟ್ಕಂತಾನಂತ. ಇವ್ನಿಗೆ ಏಟೈತಿ ನೋಡ್ರಿ. ನಂಗೆ ನ್ಯಾಯ ಬೇಕೇ ಬೇಕು. ನಂಗೆ ನ್ಯಾಯ ಇಲ್ದಂಗೆ ನಾನು ಯಾವುದೇ ಕಾರಣಕ್ಕೂ ಹೋಗಕ್ಕಿಲ್ಲ. ನಂಗೆ ನ್ಯಾಯ ಬೇಕೇ ಬೇಕು.
ಥೂ ಸೂಳೆ ಮಗನ. ಹಾ ನಿನ್ನಂತೆವ್ರಿಂದ ಡಾಕ್ಟ್ರು ಜನ್ಮಕ್ಕ ಹಾಳಾಗ್ಬಿಡ್ತಲ್ಲ. ಹಾ ಅವೆಣ್ಣ ಸಾಯಿಸ್ಬೇಕು ಹೊರಕ್ ಹಾಕ್ಬೇಕು ಅಂತ ಅನ್ಕೊಂಡಿಯಲ್ಲ, ಆ ಹುಡ್ಗಿ ನಿನ್ನ ಆಸೆ ಪಟ್ಕೊಂಡು ನಿನ್ಗೆಲ್ಲ ಮಾಡ್ಬೇಕು ಬಿಡ್ಬೇಕು ಅಂತ ಅಷ್ಟ ಆಸೆ ಆಗಿದ್ರ ಆ ಹೆಣ್ಮಗಿಗೆ ಹೆಂಗ್ ಮಾಡಕ್ ಹೋಗ್ತೀಯಲ್ಲ ನೀನು? ಏ ಡಾಕ್ಟರ್ ಅನ್ಸ್ಕೊಂಡಿರೋನೆ, ಡಾಕ್ಟರ್ ರೂಪದಲ್ಲಿರೋ ನರ್ಮಾನ್ಸ ನರ ರಾಕ್ಷಸ ನೀನು, ರಾಕ್ಷಸ ರಾಕ್ಷಸ ನೀನು. ಬೊಯ್ಯೋ ಟೈಮಲ್ಲಿ ತಲೆ ತಗ್ಸೋದಲ್ಲ ಕಣಮ್ಮ. ಹಾ ಇಂಥವು ತಪ್ಪು ಮಾಡ್ತಿರ್ತೀಯಲ್ಲ ಅಂತ ಟೈಮಾಗ ತಲೆ ತಗ್ಗಿಸ್ಬೇಕು. ಹಾ ಇರು, ನಾನು ತಲೆ ತಗ್ಗಿಸ್ಕೊಂಡ್ ನಡಿಬೇಕು ಮಾಡ್ಬೇಕು ಅಂತೇಳಿ ಬಾಳು ಚೆನ್ನಾಗಿರ್ಬೇಕು. ಇವಾಗ ನ್ಯಾಯಕ್ಕೆ ಹಾಕಿಸ್ತಾವಳ ಬಾ ಚಲುವಮ್ಮ, ನಿನಗೆ ಕಾಣಿಸ್ತಾಳ ಹಬ್ಬನ ಅಲ್ಲಿ. ಹಾ ಊರ್ ಮಂದಿ ಎಲ್ಲ ನೋಡ್ ನಗ್ಲಾಟ್ ಮಾಡ್ತಾರ. ನಾನು ಇಷ್ಟು ದಿನ ನಂಗೆ ಗೊತ್ತಿದ್ದಿಲ್ಲ ಅರ್ಚನಮ್ಮ ಒಳ್ಳೆಯವಳು ಒಳ್ಳೆಯವಳು ಡಾಕ್ಟ್ರಮ್ಮ ಅನ್ಕೊಂಡು ನಾನು ಊರಾಗೆಲ್ಲ ಯಾರ್ಗಾರು ಜ್ವರ ಬತ್ತಂದ್ರ ಏ ಹೋಗ್ ಅರ್ಚನಮ್ಮ ಬೇಸ್ ನೋಡ್ತಾಳ ಅಂತೇಳಿ ಕಳಿಸ್ತಿದ್ದಿ. ಹಾ ಈಗ ಈಗ ಅರ್ಥ ಆಗ್ತೈತಿ, ಮುನ್ಸ್ವಾಮಿನೇ ಪರವಾಗಿಲ್ಲ, ಪೆದ್ ಪೆದ್ನಂಗ ಆಡಿದ್ರು ಪೆದ್ಗುಂಡಂಗ ಬೇಸ್ ನೋಡ್ಕೊಂತಾನ, ಹೆಣ್ಮಕ್ಳು ಅಂದ್ರ ಮರ್ಯಾದೆ ಕೊಡ್ತಾನ ಅಕ್ಕ ತಂಗಿ ಅಂತೇಳಿ. ನಿನ್ಗೆ ಏಟೈತಿ ನೋಡ, ನೀವಿಬ್ರು ಉದ್ಧಾರ ಆಗಕ್ಕಿಲ್ಲ ಬಿಡ್ರಿ. ನಾವು ಒಳ್ಳೆಯವರು ಡಾಕ್ಟ್ರು ಡಾಕ್ಟ್ರು ಅನ್ಕೊಂಡಷ್ಟು ಸರಿಯಾಗ ಯಾಮಾರ್ಸಿರಿ ಜನಕ್ಕ. ಮಾಡ್ರಿ ಮಾಡ್ರಿ, ಅದೇನ್ ಮಾಡ್ತೀರಿ ಮಾಡ್ರಿ, ನಾವು ನ್ಯಾಯ ಕೊಡ್ತೀವಿ ನಿಮ್ಗೆ ಆಮ್ಯಾಗ ಐತಿ. ಅಲ್ಲ ಕಣಮ್ಮ, ನಿಮ್ಮ ಮನ್ಯಾಗ ಸೊಸೆ ನೋಡಿದ್ರ ಬಸ್ರಿ. ಹಾ ಮೊಮ್ಮಕ್ಳು ಬರುವ ವಯಸ್ಸು ನಿಮ್ದು. ಹಾ ನೀವು ಮಕ್ಳುಗ ಬುದ್ಧಿ ಹೇಳ್ಬೇಕು, ಏ ಹಂಗಲ್ಲ ಹಿಂಗ್ ಮಾಡ್ರಪ್ಪ ಬಿಡ್ರಪ್ಪ ಅಂತೇಳಿ ಒಂದೊಂದು ಹೇಳ್ಕೊಡ್ಬೇಕು. ನಿನ್ನ ಮಗನ ಬೇಲಿ ಹೇಳ್ಕೊಂಡ್ ಕೂತಾನ. ಹಾ ಅವ್ವ, ನೀನ್ ನಿನ್ನ ಬುದ್ಧಿನ ಅವನಿಗೆ ಬಂದಿರೋದು, ಸುಮ್ ಸುಮ್ಕ ಬಂದಿಲ್ಲ, ನಿನ್ನ ಬುದ್ಧಿನ ಅವನಿಗೆ ಬಂದಿರೋದು. ಹಾ ಮೊಮ್ಮಕ್ಳು ಬರೋ ಟೈಮಾಗ ಹೆಂಗಿರ್ಬೇಕು ಬಿಡ್ಬೇಕು ಅನ್ನೋದು ಇಷ್ಟು ಅರ್ವಿಲ್ದೋಯ್ತೇನ ನಿಮ್ಗ? ನಿನ್ ಮೊಮ್ಮಕ್ಳು ಬಂದವ ಆಡ್ಕಂತವ, ಅಯ್ಯೋ ಊರ್ಗ ಸಾವ್ಕಾರ್ಗ ಇದು ನ್ಯಾಯಕ್ಕೆ ಹಾಕ್ಸಿದ್ರಂತ ಬಿಟ್ಟಿದ್ರಂತ ಅಂತೇಳಿ ಆಡ್ಕೊಂಡ್ ನಗುವಂತ ಬುದ್ಧಿ ನಿಮ್ಗೆ ಯಾಕ್ ಬೇಕು? ಹಾ ಬೇಸಿರೋದ್ ಬಿಟ್ಟು ಇಂಥ ಬುದ್ಧಿ ಯಾಕೆ ಕಲ್ತೀರಿ?
ಚೆಲುವಮ್ಮ, ನೀನ್ ಕರ್ಕೊಂಬರದ್ ಕರ್ಕೊಂಬಂದಿ. ಹಾ, ಸಾಕ್ಸಿ ಇಲ್ಲ ಇದೀರಿ ಎಲ್ಲಾರು. ನಿಮ್ಮ ಮಟ್ಟಿ ತಕ ಎಳ್ಕೊಂಡ್ ಹೋಗು. ಹಾ, ಬಿಡ್ಬೇಡ, ಕಟಾಕು. ನಾವು ಸಾರ್ಸೋವರ್ಗು ಎಲ್ಲಾರನ್ನೂ ಟಮಟೆ ತಕೊಂಡು ಸಾರಿಸ್ತೀನಿ ಇವತ್ತು. ಸಾರ್ಸಾದ್ಮ್ಯಾಗ ಅದೇನೈತಿ ಏನ್ ಬಿಟ್ಟೈತಿ ಎಲ್ಲಾರು ಪಂಚಾಯ್ತಿಯಾಗ ಮಾತಾಡುವಂತ. ಇಲ್ಲಿ ಮಾತಾಡ್ ಮಾತಾಡಿ ನಮ್ಮ ಬಾಯ ನೋವು ಹತ್ಕಂತವ. ಇವ್ರಿಗಂತೂ ಒಂಚೂರು ಬುದ್ಧಿ ಬರಕಿಲ್ಲ. ಬುದ್ಧಿ ಬರೋರಂಗ ಕುಂತಾರ. ಆ ಕೆಟ್ಟಡಕ್ ಕೆಲ್ಸ, ಕೆಟ್ಟಡಕ್ ನನ್ ಮಕ್ಳು ಕೆಟ್ಟ ಕೆಲ್ಸ ಮಾಡ್ಬಿಟ್ಟು ಒಳ್ಳೆ ರಾಜಾರೋಷವಾಗಿ ಇನ್ನ ತಲೆ ತಗ್ಗಿಸ್ ಇದ್ ಮಾಡ್ಕೊಂಡ್ ಕೂತಾರ, ತಲೆ ಎತ್ಕೊಂಡ್. ಇವನ್ ನೋಡ ಸುಬ್ರಹ್ಮಣ್ಯನ ಮೀಸೆ ಕೆಳಕ್ ಇಳಿಸೇ ಹೊಲ್ತು, ಮೀಸೆನ ಮ್ಯಾಕ್ ನಿಂತವ ಅಂತ ಸೂಳೆ ಮಗ ಇವನು. ನಡಿ ನಡಿ, ನ್ಯಾಯದಾಗ ಮಾತಾಡಮ್ಮ. ನ್ಯಾಯದಾಗ ಸರಿಯಾಗ ಬಡುದ್ರ ಬುದ್ಧಿ ಕಲಿತಾರ. ನಡಿ. ಹಾ, ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ನ್ಯಾಯದಾಗ ನಾವು ತೀರ್ಮಾನ ತಕಂತೀವಿ, ನಡೀರಿ.
ನಂಗ ನ್ಯಾಯ ಬೇಕೇ ಬೇಕು ಸೌಕರ್ಯ. ಇವನ್ ಕಾಲ್ದಾಗ ಎಲ್ಲ ಆಸ್ತಿನೂ ಇವನ ಹೆಸ್ರು ಬರ್ಕೊಡ್ಬೇಕಂತ ನಾನು. ಹಾ, ಬರ್ಕೊಟ್ರೆ ಇವಳ ಹೆಸ್ರು ಮಾಡ್ಬಿಟ್ಟು ಇವಳ ಜೊತೆ ಗೋ ಇವನ್ ಜೊತೆ ಇವಳ ಜೊತೆ ಇವಳನ್ನ ಕರ್ಕೊಂಬಂದು ತಾಳಿ ಕಟ್ಕೊಂಡು ಮನೆಗೆ ಸಂಸಾರ ಮಾಡ್ತಾನಂತ. ನಾನು ಬೀದಿಗೆ ನಿಂತ್ಕೊಳ್ಳಂಗಾರ? ಹಾ, ಹೇಳಿ ಸೌಕರ್ರೆ, ನಾನು ಮಾತ್ರ ಬಿಡಕ್ಕಿಲ್ಲ. ಇಬ್ರು ಕರ್ಕೊಂಡು ಗಟ್ಟಿಯಾಗಿ ಕಟ್ಟಾಕ್ತೀನಿ, ಇಬ್ರು ಎಳ್ಕೊಂಬತ್ತೀನಿ ನಡೀರಿ. ಸುಮ್ಗ ಬುಡ್ಗಿಡ ಎಣ್ಣಲ್ಲ. ಲಕ್ಷ್ಮಿ, ಈರಮ್ಮ, ಬರ್ರಿ ನೀವು ನನ್ನ ಜೊತೆಗ. ಹಾ, ಒಂಚೂರು ನ್ಯಾಯ ಸಾರ್ಸೋವರೆಗೂ ಸಾರ್ಸಾದ್ಮ್ಯಾಗ ಬೇಕಾರ ಮಾತಾಡುಮಂತ. ಆ, ಬರ್ರಿ. ಆಮ್ಯಾಗ ಬೇಕಾರ ನಾನು ಸಾಯಿಸ್ಬಿಡ್ಕು ಏಸುಕಿಲ್ಲ ಇವ್ರಿಬ್ರುವ ಅಂತ ಕಿತ್ತೋ ನನ್ನ ಮಕ್ಕಳು. ನಡೀರಿ ನಡೀರಿ ಓಮ.
ಏ ಅಕ್ಕ, ನಾವ್ ಬರ್ತೀವಿ ನಡಿ. ಅದಕ್ಕೆ ಯಾಕೆ ಎದ್ರುಕಂತಿ? ಹಾ, ಎದ್ರುಕಂದ್ರ ಎದುರಿಸ್ತಾರ. ಒಬ್ಬನಲ್ಲ ಇಬ್ರುನು ಬಡಿಯದ ಕಲಿ. ಹ್ಮ್, ಏನ್ ಸಾಯಿಸ್ಬಿಡೋದು? ಸಾಯಿಸ್ಬಿಡಕ ಇಲ್ಲೇ ಇಲ್ಲ ಕಣ. ಈಗ ಸಾವ್ಕಾರ ಹತ್ರನು ಹೇಳಿದ್ವಿ, ಅಣ್ಣವ್ರ ಹತ್ರನು. ನಡಿ, ಎಳ್ಕೊಂಡ್ ನಡಿ, ನಾನು ಎಳ್ಕೊಂಡ್ ಬರ್ತೀನಿ ನಡಿ. ಕಟ್ಟಕವ ನೀವು ಮಟಿ ತಕ ಇವ ಸಾರ್ ಸಾದ್ನಾಗ ಬೇಕಾದ್ರೆ ಕರ್ಕೊಂಬರು ಮತ್ತೆ ಇದ್ರ ತಕ ಪಂಚಾಯತ್ ತಕ ನಡೀರಿ.
ಅಲ್ಲಿ ಇಲ್ಲಿ ಯಾಕಮ್ಮ ಕಟಕ ಕೊಯ್ತಿ? ಮನೆ ತವ ಯಾಕೆ ಕಟಕ್ತಿ? ಕರ್ಕೊಂಬಂದು ಪಂಚಾಯತಿ ಕಟ್ಟ ಕಟಕು. ಹಾ, ಎಲ್ಲಾರು ಬರ್ತಾರ. ಬಂದಾಗ ನಾವು ಅಲ್ಲ ನಿಂತಿರ್ತೀವಿ. ನಾವೆಲ್ಲ ಕುಂತ ಮ್ಯಾಗ ನ್ಯಾಯ ತೀರ್ಮಾನ ಮಾಡಿದ್ರೆ ಆಯ್ತು. ಕರ್ಕೊಂಡೀರಿ, ಪಂಚಾಯತಿ ಕಟ್ಟೆ ತಕ್ಕ ಕಟ್ಟಾಕ್ರಿ. ಹಾ, ಇಷ್ಟು ಭಯ ಬಿಡ್ಸವ್ರ ಅಂದ್ರ ಸಾಯಿಸ್ಬಿಡ್ತಾರ ಏನ? ಸಾಯಿಸ್ಬಿಡಕ್ಕಿಲ್ಲ ಏನು ಇಲ್ಲಕನ. ಒಬ್ರು ಸಾಯಿಸ್ಬಿಡೋದಂದ್ರ ಅಷ್ಟು ಸುಲಭ ಅಲ್ಲಕನ. ಕರ್ಕನಡಿ. ಇವಳು ಡಾಕ್ಟ್ರಮ್ಮ, ಇವ್ರಿಬ್ರು ನೋಡ್ತೀರ ನಂಗೆ ಒಳಗಿನ ತುರಿತ ಇದೆ. ನಡೀರಿ ನಡೀರಿ ಓಮ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಗಂಡನ್ನ ನನ್ನ ಗಂಡ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಆಗುತ್ತೆ. ಈ ಸೂಳೆ ಮಗನ್ನೂ ಆ ಸೂಳೆ ಮುಂಡೆನೂ ಇಬ್ರು ಕರ್ಕೊಂಬಂದಿನಿ. ಇಬ್ರು ಎಳ್ಕೊಂಡೋಗಿ ಹಾ ಪಂಚಾಯತಿ ಕಟ್ಟೆ ಹತ್ರನೇ ಕಟ್ಟಾಕ್ತೀನಿ. ಅಟಿ ತಕ ಕರ್ಕೋಬೇಕು ಇವ್ರನ್ನ. ಕಟ್ಟಾಕಿ ಬೇಸು ಪಂಚಾಯತಿಯಾಗ ನ್ಯಾಯ ಕೊಡ್ಸಿಸ್ಕೊಂತೀನಿ. ನನಗೆ ಗೊತ್ತೈತಿ. ಇವ ಇವಂದು ಹುಟ್ಟೆಲ್ಲ ಅಡ್ಗಿಸಿಸ್ತೀನಿ. ಇವ್ನಿಗೆ ಹೆಂಗೆ ಮಾಡ್ಬೇಕು ಬಿಡ್ಬೇಕು ನನಗೆ ಗೊತ್ತೈತಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.